ನಮಸ್ಕಾರ ಸ್ನೇಹಿತರೆ, ಇವತ್ತಿನ ಈ ಸಂಚಿಕೆಯಲ್ಲಿ ಲಾಲ್ ಬಹದ್ದೂರ್ ಶಾಸ್ತ್ರಿಯ ಜನ್ಮದಿನದ ಅಂಗವಾಗಿ ತಾಶ್ಕೆಂಟ್ ಒಪ್ಪಂದದ ಬಗ್ಗೆ ಒಂದಿಷ್ಟು ವಿಚಾರಗಳನ್ನು ನಿಮ್ಮೊಂದಿಗೆ ಹಂಚಿಕೊಳ್ತಾ ಇದ್ದೀನಿ. ಭಾರತ ಮತ್ತು ಪಾಕಿಸ್ತಾನದ ಮಧ್ಯಸ್ಥಿತಿಯಲ್ಲಿ ತಾಶ್ಕೆಂಟ್ ಒಪ್ಪಂದವಾಯಿತು. ಈ ಒಪ್ಪಂದದ ಅನುಗುಣವಾಗಿ ಭಾರತದ ಘನವೆತ್ತ ಪ್ರಧಾನಿ ಲಾಲ್ ಬಹದ್ದೂರ್ ಶಾಸ್ತ್ರಿಯನ್ನು ನಾವು ಕಳೆದುಕೊಂಡಿವಿ. ಸ್ವತಂತ್ರ ಸಿಕ್ಕು ಇಷ್ಟು ವರ್ಷಗಳಾದರೂ ಕೂಡ ಲಾಲ್ ಬಹದ್ದೂರ್ ಶಾಸ್ತ್ರಿಯವರು ಯಾಕೆ ಸತ್ರು, ಯಾವ ರೀತಿಯಾಗಿ ಸತ್ರು ಮತ್ತು ಅವರ ಸಹಜ ಸಾವೋ ಅಥವಾ ಅದು ಕುತಂತ್ರದಿಂದ ಅವರನ್ನು ಸಾಯಿಸಲಾಯಿತೋ, ಹಲವಾರು ಪ್ರಶ್ನೆಗಳು ಇವತ್ತಿನವರೆಗೂ ಭಾರತೀಯರಲ್ಲಿ ಏಳ್ತಾನೆ ಇವೆ ಸ್ನೇಹಿತರೆ. ಹಾಗಾದರೆ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ಹೃದಯಾಘಾತದಿಂದ ಸಾವನ್ನಪ್ಪಿದರ ಅಥವಾ ಯಾವುದೋ ಒಂದು ಕುತಂತ್ರದಿಂದ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ಮರಣ ಹೊಂದಿದ್ರ ಎನ್ನುವಂಥ ಪ್ರಶ್ನೆಯ ಕೆಲವು ನೈಜ ಘಟನೆಗಳು ಮತ್ತು ತಾಶ್ಕೆಂಟ್ ಒಪ್ಪಂದ ಯಾವ ರೀತಿಯಾಗಿ ನಡೆಯಿತು ಎಂಬುದರ ಕುರಿತು ಇವತ್ತಿನ ಈ ಸಂಚಿಕೆಯಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಸಾವಿರದ ಒಂಬೈನೂರ ಅರವತ್ತೈದು ಭಾರತ ಪಾಕಿಸ್ತಾನ ಯುದ್ಧದ ನಂತರ ವಿಶ್ವದ ಮುಂದೆ ಶಾಂತಿ ಕಾಪಾಡುವುದು ದೊಡ್ಡ ಸವಾಲಾಗಿತ್ತು. ಅದರ ಫಲವಾಗಿ ಸೋವಿಯತ್ ಒಕ್ಕೂಟ ಮಧ್ಯಸ್ಥಿತಿಯಲ್ಲಿ ಉಜ್ಬೆಕಿಸ್ತಾನದ ತಾಶ್ಕೆಂಟ್ ನಗರದಲ್ಲಿ ಒಂದು ಮಹತ್ವದ ಒಪ್ಪಂದ ನಡೆಯಿತು. ಈ ಒಪ್ಪಂದದಲ್ಲಿ ಪ್ರಮುಖ ಪಾತ್ರ ವಹಿಸಿದವರು ಭಾರತದ ಪ್ರಧಾನಮಂತ್ರಿ ಲಾಲ್ ಬಹದ್ದೂರ್ ಶಾಸ್ತ್ರಿ ಮತ್ತು ಪಾಕಿಸ್ತಾನದ ಅಂದಿನ ಅಧ್ಯಕ್ಷ ಅಯೂಬ್ ಖಾನ್. ಸಾವಿರದ ಒಂಬೈನೂರ ಅರವತ್ತೈದು ಯುದ್ಧವು ಕಾಶ್ಮೀರ ಸಮಸ್ಯೆಯಿಂದ ಉಂಟಾಯಿತು. ಸಾವಿರಾರು ಸೈನಿಕರು ತಮ್ಮ ಪ್ರಾಣವನ್ನು ಲೆಕ್ಕಿಸದೆ ಹೋರಾಡಿ ಪ್ರಾಣ ತ್ಯಾಗ ಮಾಡಿದರು. ಭಾರತೀಯ ಜನರ ಹೃದಯದಲ್ಲಿ ನೋವು ಇದ್ದರೂ ಜವಾನರ ಸಾಹಸದಿಂದ ರಾಷ್ಟ್ರದ ಆತ್ಮವಿಶ್ವಾಸ ಎತ್ತರದಲ್ಲಿತ್ತು. ಆದರೆ ಅಂತಾರಾಷ್ಟ್ರೀಯ ಒತ್ತಡ ಹೆಚ್ಚಾಯಿತು. ಸಂಯುಕ್ತ ರಾಷ್ಟ್ರ ಸಂಘ ಮತ್ತು ಸೋವಿಯತ್ ಒಕ್ಕೂಟ ಎರಡು ರಾಷ್ಟ್ರಗಳು ಶಾಂತಿಯ ಮಾರ್ಗಕ್ಕೆ ಬರಲು ಒತ್ತಾಯಿಸಿದರು. ಸಾವಿರದ ಒಂಬೈನೂರ ಅರವತ್ತಾರು ಜನವರಿ ನಾಲ್ಕರಂದು ತಾಷ್ಕೆಂಟಿನಲ್ಲಿ ಮಾತುಕತೆಗಳು ಆರಂಭವಾದವು. ಸೋವಿಯತ್ ಪ್ರಧಾನಮಂತ್ರಿ ಅಲೆಕ್ಸಿ ಕೋಸಿಯನ್ ಮಧ್ಯಸ್ಥಿಕರಾದರು. ಬಹಳ ದಿನಗಳ ಚರ್ಚೆ, ಗಲಾಟೆ, ಒತ್ತಡದ ನಂತರ ಸಾವಿರದ ಒಂಬೈನೂರ ಅರವತ್ತಾರು ಜನವರಿ ಹತ್ತರಂದು ತಾಶ್ಕೆಂಟ್ ಒಪ್ಪಂದಕ್ಕೆ ಸಹಿ ಹಾಕಲಾಯಿತು. ಆ ತಾಶ್ಕೆಂಟ್ ಒಪ್ಪಂದದ ಏನೇನು ಅಂಶಗಳನ್ನು ಒಳಗೊಂಡಿತ್ತು ಅಂತಂದರೆ, ಎರಡು ದೇಶಗಳು ಆಗಸ್ಟ್ ಐದು ಸಾವಿರದ ಒಂಬೈನೂರ ಅರವತ್ತೈದರ ಗಡಿ ರೇಖೆಗಳಿಗೆ ಹಿಂದಿರುಗಬೇಕು, ಯುದ್ಧದಲ್ಲಿ ಸೆರೆಸಿಕ್ಕ ಸೈನಿಕರನ್ನು ಬಿಡುಗಡೆ ಮಾಡಬೇಕು, ರಾಜತಾಂತ್ರಿಕ ಸಂಬಂಧಗಳನ್ನು ಪುನಃ ಸ್ಥಾಪಿಸಬೇಕು, ಒಬ್ಬರು ದೇಶದ ಒಳರಾಜಕೀಯದಲ್ಲಿ ಇನ್ನೊಬ್ಬರು ಹಸ್ತಕ್ಷೇಪ ಮಾಡಬಾರದು. ಭಾರತದ ಪರವಾಗಿ ಶಾಸ್ತ್ರೀಜಿ ಸಹಿ ಮಾಡಿದರು, ಪಾಕಿಸ್ತಾನದ ಪರವಾಗಿ ಅಯೂಬ್ ಖಾನ್ ಸಹಿ ಮಾಡಿದರು. ಈ ಒಪ್ಪಂದ ವಿಶ್ವವೇ ಶಾಂತಿಯ ಸಂಕೇತವಾಗಿ ಕೊಂಡಾಡಿತು. ಆದರೆ ಸ್ನೇಹಿತರೆ, ಈ ಒಪ್ಪಂದ ಸಹಿ ಮಾಡಿದ ಕೆಲವೇ ಗಂಟೆಗಳ ನಂತರ ಸಾವಿರದ ಒಂಬೈನೂರ ಅರವತ್ತಾರು ಜನವರಿ ಹನ್ನೊಂದರ ಬೆಳಗಿನ ಜಾವ ಲಾಲ್ ಬಹದ್ದೂರ್ ಶಾಸ್ತ್ರೀಜಿ ಹೃದಯಘಾತದಿಂದ ನಿಧನರಾದರು. ಈ ಸುದ್ದಿ ಕೇಳಿ ದೇಶವೇ ನಿಶ್ಚಲವಾಯಿತು. ಅವರ ಸಾವಿಗೆ ನಿಜವಾದ ಕಾರಣ ಏನು ಎಂಬ ಪ್ರಶ್ನೆ ಇಂದಿಗೂ ಉತ್ತರಿಸದೇ ಉಳಿದಿದೆ. ಅದು ಸ್ವಾಭಾವಿಕ ಸಾವೋ ಅಥವಾ ಯಾವುದೋ ಕುತಂತ್ರವೋ, ಜನತೆ ಇನ್ನೂ ಸಂಶಯದಲ್ಲೇ ಇರುತ್ತಾರೆ. ಶಾಸ್ತ್ರೀಜಿ ನೀಡಿದ JaiJawanJaiKisan ಘೋಷಣೆ ಇಂದಿಗೂ ಲಕ್ಷಾಂತರ ಭಾರತದ ಹೃದಯದಲ್ಲಿ ಮೊಳಗುತ್ತಿದೆ. ಅವರು ಬಡತನದಿಂದ ಬಂದರೂ ಜನರ ಪ್ರೀತಿಯಿಂದ ಪ್ರಧಾನಮಂತ್ರಿಯಾದವರು. ಅವರ ಸರಳತೆ, ಪ್ರಾಮಾಣಿಕತೆ, ದೇಶಪ್ರೇಮ ಇವುಗಳೇ ಅವರ ಅಜರಾಮರ ಬಾಧ್ಯತೆ. ಸ್ನೇಹಿತರೆ, ಸ್ವಾತಂತ್ರ್ಯ ಸಿಕ್ಕು ಶತಮಾನಗಳು ಸಮೀಪಿಸುತ್ತಿರುವ ಸಂದರ್ಭದಲ್ಲಿಯೂ ಕೂಡ ಭಾರತದ ಘನವೆತ್ತ ಪ್ರಧಾನಮಂತ್ರಿ, ನಿಷ್ಠಾವಂತ ಪ್ರಧಾನಮಂತ್ರಿ, ಜಗತ್ತೇ ಕೊಂಡಾಡುವಂತೆ ಆಡಳಿತ ಮಾಡಿದ ಭಾರತೀಯ ಸುಪುತ್ರ, ಭಾರತೀಯ ಪ್ರಧಾನಿ ಸಾವಿನ ಬಗ್ಗೆ ತನಿಖೆ ಮಾಡಲು ಕೂಡ ಇವತ್ತಿನಿಂದಲೂ ಕೂಡ ಭಾರತ ಸರ್ಕಾರಕ್ಕೆ ಆಗ್ತಾ ಇಲ್ಲ ಸ್ನೇಹಿತರೆ. ಹಾಗಾದರೆ ಆ ಸಾವು ಸಹಜ ಸಾವ ಅಥವಾ ಅದು ಅಸಹಜ ಸಾವ, ಅದು ನಿಜವಾಗೂ ಸಾವಿನಲ್ಲಿ ಏನಾದರೂ ಯಾರದಾದರೂ ಕುತಂತ್ರ ಇತ್ತ ಎನ್ನುವಂಥ ಪ್ರಶ್ನೆ ಹುಡುಕುತ್ತಾ ಹೋದಾಗೆ ಹೋದರೂ ಕೂಡ ಅದು ಇವತ್ತಿನವರೆಗೂ ಕೂಡ ಪ್ರಶ್ನೆಯಾಗಿ ಉಳಿದಿದೆ ಸ್ನೇಹಿತರೆ. ಯಾಕೆ ಈ ರೀತಿ ಆಗ್ತಾ ಇದೆ? ಇದಕ್ಕೆ ಆದಂಥ ಒಂದು ಸಪ್ರೇಟ್ ಆದಂಥ ಒಂದು ಸಮಿತಿಯನ್ನು ರಚನೆಯ ಮಾಡಿ, ತನಿಖಾ ಸಂಸ್ಥೆಯನ್ನು ರಚನೆಯನ್ನು ಮಾಡಿ, ತನಿಖೆಯನ್ನು ಮಾಡಿ ಸತ್ಯಾಸತ್ಯತೆ ಹೊರತರಬೇಕಾಗಿದೆ ಸ್ನೇಹಿತರೆ. ಭಾರತದ ಘನವೆತ್ತ ಪ್ರಧಾನಿ ಎಷ್ಟು ಸಹಜ ಇದ್ದರು ಪ್ರಧಾನಮಂತ್ರಿ ಅಂದರೆ, ತಾವು ಪ್ರಧಾನಿ ಆದಾಗಲೂ ಕೂಡ ಒಂದು ಕಾರ್ ಖರೀದಿ ಮಾಡಬೇಕು ಅಂತ ಅವ್ರ ಮನೆಯಲ್ಲೆಲ್ಲ ವಿಚಾರ ಮಾಡಿಕೊಂಡಾಗ ಕಾರ್ ಖರೀದಿ ಮಾಡಬೇಕಾದ್ರೂ ಕೂಡ ಲೋನ್ ಮಾಡಿ ಕಾರನ್ನು ಖರೀದಿ ಖರೀದಿಯನ್ನು ಮಾಡಿದಂಥವರು ಲಾಲ್ ಬಹದ್ದೂರ್ ಶಾಸ್ತ್ರಿಯವರು. ಅಷ್ಟು ಸರಳ ವ್ಯಕ್ತಿತ್ವವನ್ನು ಇಟ್ಟುಕೊಂಡಂಥವರು ಲಾಲ್ ಬಹದ್ದೂರ್ ಶಾಸ್ತ್ರಿಯವರು. JaiJawanJaiKisan ಎನ್ನುವಂಥ ವಾಕ್ಯವನ್ನು, ಘೋಷವಾಕ್ಯವನ್ನು ನೀಡಿದವರು ಲಾಲ್ ಬಹದ್ದೂರ್ ಶಾಸ್ತ್ರಿಯವರು. ಸೈನಿಕ ದೇಶವನ್ನು ಕಾಯ್ದರೆ ಇಡೀ ಭಾರತವನ್ನು ರೈತ ತನ್ನ ಬೆನ್ನೆಲುಬಾಗಿರುವಂಥ ಕೃಷಿಯ ಮೂಲಕ, ರೈತನೇ ರಾಷ್ಟ್ರೀಯ ಬೆನ್ನೆಲುಬಾಗಿರುವಂಥ ಒಂದು ವಾಕ್ಯವನ್ನು ಹೇಳುವುದರ ಮೂಲಕ ಕೃಷಿಯೇ ಭಾರತದ ಜೀವನಾಡಿ ಎಂದು ಹೇಳಿ ರೈತನಿಗೂ ಅಂಥ ಸ್ಥಾನವನ್ನು ಸಿಗಬೇಕು ಅಂತ ಹೇಳಿದ ಪ್ರಧಾನಮಂತ್ರಿ ಅಂದರೆ ಲಾಲ್ ಬಹದ್ದೂರ್ ಶಾಸ್ತ್ರಿ ಸ್ನೇಹಿತರೆ. ಇಂತಹ ಶಾಸ್ತ್ರೀಯ ಜನ್ಮದಿನದ ಅಂಗವಾಗಿ ತಾಶ್ಕೆಂಟ್ ಒಪ್ಪಂದದ ಕುರಿತು ನಾನು ಒಂದಿಷ್ಟು ವಿಚಾರಗಳನ್ನು ನಿಮ್ಮೊಂದಿಗೆ ಹಂಚಿಕೊಳ್ತಾ ಇದ್ದೇನೆ ಸ್ನೇಹಿತರೆ. ನಮಸ್ಕಾರ.